ಅಥಣಿ ರೋಟರಿ ಕ್ಲಬ್ ಮತ್ತು ಮಂಗಸೂಳಿ ಫೌಂಡೇಶನ್ ಅಥಣಿ ಹಾಗೂ ರೋಟ್ರೈಕ್ಟ್ ಕ್ಲಬ್ ಮತ್ತು ಇಂಟ್ರೈಕ್ಟ್ ಕ್ಲಬ್ ಇವರ ಸಹಕಾರದೊಂದಿಗೆ ಇನ್ನರ್ವೀಲ್ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಬರುವ ದಿನಾಂಕ ಎಂಟರಂದು ಅಥಣಿ ಪಟ್ಟಣದ ಶಿವಣಗಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಉದ್ಘಾಟಕರಾಗಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಆಗಮಿಸಲಿದ್ದು, ಬಿಗಬಾಸ್ ಖ್ಯಾತಿಯ ಗೋಲ್ಡ ಸುರೇಶ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ರೈತ ಮಹಿಳಾ ಸಾಧಕಿ ಕವಿತಾ ಮಿಶ್ರಾ ಹಾಗೂ ಮುಂಬೈ ಎಸಿಪಿ ಶಬಾನಾ ಶೇಖ್ ಅವರನ್ನು ಸನ್ಮಾನಿಸಲಾಗುವುದು. ಅಂದು ಮಧ್ಯಾಹ್ನ ಮೂರು ಗಂಟೆಗೆ ಹಾಸ್ಯ ಕಲಾವಿದ ಕೃಷ್ಣೇಗೌಡ ಅವರಿಂದ ಹಾಸ್ಯ ಹಾಗೂ ಮಾತನಾಡುವ ಗೊಂಬೆ ಖ್ಯಾತಿಯ ಸುಮಾ ಇವರಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಇನ್ನರ್ ವೀಲ್ ಸಂಸ್ಥಾಪಕ ಅಧ್ಯಕ್ಷೆ ಪೂರ್ಣಿಮಾ ಪಾಂಗಿ ಹೇಳಿದರು. ಈ ವೇಳೆ ಮಾತನಾಡಿದ ಮಧು ಮಂಗಸೂಳಿ, ಇನ್ನರ್ವೀಲ್ ರಜತ ಮಹೋತ್ಸವದ ನಿಮಿತ್ತವಾಗಿ ಇಪ್ಪತ್ತೈದು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ವನಮಹೋತ್ಸವ ಕಾರ್ಯಕ್ರಮ, ಮೆಹಂದಿ ಡಿಸೈನಿಂಗ್, ಮಹಿಳಾ ಕವಿ ಗೋಷ್ಠಿ ಹಾಗೂ ವೀಲ್ ಚೇರ್ ವಿತರಣೆ ಕೂಡ ಮಾಡಲಾಗಿದ್ದು, ವಿವಿಧ ಕಾರ್ಯಕ್ರಮಗಳು ಮುಂದುವರಿಯಲಿವೆ ಎಂದರು. ತೃಪ್ತಿ.
ಇದಕ್ಕ ಕಾರಣೀಭೂತರಾದಂತ ಗಜಾನನ್ ಮಂಗಸೂಳಿಯವರು. ಫಸ್ಟ್ ಸ್ಟಾರ್ಟಿಂಗ್ ನಮ್ದು ಕ್ಲಬ್ ಶುರು ಮಾಡ್ಬೇಕಾದ್ರ ಎರಡು ಸಾವಿರನ್ಯಾಗ ಅವ್ರು ಬಂದು ನನಗ್ ಭೇಟಿ ಆದ್ರು. ಮತ್ತೆ ಹೇಳಿದ್ರು ನನಗ, ನೀವು ಇನ್ನರ್ವೀಲ್ ಕ್ಲಬ್ ಶುರು ಮಾಡೋಣ್ರಿ ಅಂತ. ನನಗೆ ಯಾಕೋ ಹಿಂಸರಿಕೆ ಇತ್ತು ಹಿಂಸರಿಕೆ ಇತ್ತು ಆದ್ರೂ ಕೂಡ ಅವ್ರು ನನಗ ಹಿಂದೆ ಬೆನ್ನೆಲುಬಾಗಿ ನಿಂತ ಎಲ್ಲಾ ರೋಟರಿ ಸದಸ್ಯರು ಕೂಡ ತುಂಬಾ ಸಹಾಯ ಸಹಕಾರದಿಂದ ಇವತ್ತು ಇಪ್ಪತ್ತೈದು ವರ್ಷ ರಜತ ಮಹೋತ್ಸವ ಆಚರಿಸ್ಲಿಕ್ಕೆ ಇಷ್ಟು ದೊಡ್ಡ ಹೆಮ್ಮರವಾಗಿ ಬೆಳೆದು ನಿಂತಿದೆ.
ಕೈ ಆಡ್ಸ್ಬಿಡ್ರಿ ಜರ.
ಅದು ನಾ ಎಷ್ಟು ನನಗ ಅನಿಸಿತ್ತು ಅದಕ್ಕಿಂತ ಜಾಸ್ತಿ ದೊಡ್ಡ ಮರ ಆಗಿ ನಿಂತದು. ಆಮೇಲೆ ಎಲ್ಲಾ ಇಪ್ಪತ್ತೈದು ಪ್ರೆಸಿಡೆಂಟ್ಗಳು ಇಲ್ಲಿಯವರೆಗೆ ತುಂಬಾ ಉತ್ಸುಕತೆಯಿಂದ ಎಲ್ಲಾ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ವರ್ಷ ವರ್ಷ ತಾವು ಎಷ್ಟು ಒಬ್ಬರು ಮಾಡಿದ್ಕಿಂತ ಅದಕ್ಕಿಂತ ಎರಡನೇ ವರ್ಷ ಇನ್ನೂ ಹೆಚ್ಚಿಗೆ ಮಾಡಿದ್ರು, ಮೂರನೇ ವರ್ಷ ಅದಕ್ಕೆ ಹೆಚ್ಚಿಗೆ, ಹಿಂಗ ಇಪ್ಪತ್ತೈದು ವರ್ಷ ಹಂಗ ಮೇಲೆ ಏರ್ಕೊಂತ ಹೋತ್ರದ. ಮತ್ತ ಯಾವಾಗಲೂ ರೋಟರಿ ಸಹೋದರ ನಮ್ ಜೊತೆನ ಅದಾರ. ಹಿಂಗಾಗಿ ನಮಗೂ ಯಾವ್ದು ಏನೂ ಕಾರ್ಯಕ್ರಮ ಮಾಡಕ ಹಿಂಜರಿಕೆ ಅನ್ಸಂಗಿಲ್ಲ. ಆಮೇಲೆ ಇಪ್ಪತ್ತೈದು ವರ್ಷದ ಈಗ ಗಜಾನನ್ ನೇತೃತ್ವನ್ಯಾಗ ಆಗಕತ್ತೈತೆ ಅನ್ಕೋ, ಇಷ್ಟು ದೊಡ್ಡ ಪ್ರಮಾಣ ಮಾಡಕತ್ತಾರ ಅವ್ರ. ಬಹಳ ಅಂದ್ರ ಭಾರಿ ಖುಷಿ ಐತಿ. ಮತ್ತ ಎಷ್ಟ್ ಇದ್ರ ಬಗ್ಗೆ ನಾವು ಹೇಳಿದ್ರು ಇನ್ನು ಕಮ್ಮಿ ಅನಿಸ್ತೈತಿ ನನಗ. ಈಗ ಇಪ್ಪತ್ತೈದು ಕಾರ್ಯಕ್ರಮಗಳನ್ನ ಮಾಡಿದ್ವಿ ನಾವು ಈ ವರ್ಷ. ಇಪ್ಪತ್ತೈದನೇ ವರ್ಷಕ್ಕೆ ಇಪ್ಪತ್ತೈದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿವಿ. ಎಲ್ಲಾ ಇನ್ನರ್ವೀಲ್ ಸದಸ್ಯರ ಸ್ನೇಹಿತರು, ಆಮೇಲೆ ಪದಾಧಿಕಾರಿಗಳು ಪ್ರತಿಯೊಬ್ರು ತಮಗೇನ್ ಮಾಡಬೇಕಾಗಿತ್ತ ತಮ್ಮ ಶಕ್ತಿ ಮೀರಿ ಎಲ್ಲಾರು ಕೆಲಸ ಮಾಡ್ಯಾರ. ಅದ್ರ ಜೊತೆ ಜೊತೆಗೆ ರೋಟರಿದವರು ಕೂಡ ನಮಗ್ ಬಹಳ ಸಪೋರ್ಟ್ ಮಾಡ್ಯಾರ. ಮುಂದೂ ಅವ್ರ ಸಹಾಯ ಸಹಕಾರ ಹಿಂಗ ಮುಂದ ಬರ್ಸ್ಲಿ ಅಂತ ಹೇಳಿ ನಾ ಅವರೆಲ್ಲರಲ್ಲಿಯೂ ಕಳಕಳಿಯ ವಿನಂತಿಯನ್ನು ಕೇಳ್ತೀನಿ.
ಅಥಣಿ ಜನರು ಈಗ ಈ ವರ್ಷದಿಂದ ತನ ನಾವು ಸಾಕಷ್ಟು ಮಾಡೀವಿ, ಬಟ್ ಇದ್ರೊಳಗ ನಮಗ್ ನಿಮ್ದು ಸಾಥ್ ಬೇಕು. ಸೊ ಎಲ್ಲಾರು ಬಂದು ಈ ವಿಶೇಷ ಕಾರ್ಯಕ್ರಮ ನೀವು ನೋಡ್ಲಿಕ್ಕೆ ಬರ್ಬೇಕು. ಆಮೇಲೆ ಇದೇನು ಈಗ ಹಾಸ್ಯ ಕಲಾವಿದರು ಬರ್ಲಿಕತ್ತಾರ, ಅದ್ರ ಜೊತೆ ಶ್ರೀಮತಿ ಸುಧಾ ಅವರು ಬರ್ಲಿಕತ್ತಾರ. ಪಪೆಟ್ ಶೋ ಆಮೇಲೆ ಹಾಸ್ಯ ಕಾರ್ಯಕ್ರಮ ನೋಡ್ಲಿಕ್ಕೆ ಬರ್ಬೇಕು ಅಂತ ನಮ್ಮ ಇನ್ನರ್ವೀಲ್ ಕ್ಲಬ್ ಮತ್ತು ರೋಟರಿ ಕ್ಲಬ್ ವತಿಯಿಂದ ನಾ ಎಲ್ಲರಿಗೂ ಆ, ವಿನಂತಿ ಮಾಡ್ತೀನಿ. ಅನ್ಕೊಂಡಿವಿ ನಮ್ಮ ಇಪ್ಪತ್ತೈದು ವರ್ಷದ ಕಾರ್ಯಕ್ರಮ, ಇಪ್ಪತ್ತೈದು ಕಾರ್ಯಕ್ರಮ ಮಾಡೇ ಮಾಡೋಣ ಅಂತ. ಸೊ ಪ್ರತಿ ವರ್ಷದಂತೆ ಮೊದ್ಲೇ ಕಾರ್ಯಕ್ರಮ ನಮ್ದು ವನ ಮಹೋತ್ಸವ ಇರ್ತದ. ಸೊ ನಾವು ವನ ಮಹೋತ್ಸವ ಕಾರ್ಯಕ್ರಮ ಮಾಡಿದ್ವಿ. ಆಮೇಲೆ ವಿಶೇಷ ಕಾರ್ಯಕ್ರಮ ಅಂದ್ರ ರಂಗೋಲಿ, ಮನೆ ಮನೆಗೂ ಹೋಗಿ ಅವ್ರಿಗೆ ಹೇಳಿ ರಂಗೋಲಿ ಎಲ್ಲೋ ಕಲಾ ಹಿಂದ್ ಬೀಳ್ಲಿಕತ್ತಿತ್ತು, ಅದ್ ಬೀಳ್ಬಾರ್ದಂತ ಹೇಳಿ ಒಂದೇ ಆ, ಪಟಾಂಗಣದಲ್ಲಿ ಒಂದೂರ ಹತ್ತು ರಂಗೋಲಿ ಅಟ್ ಎ ಟೈಮ್ ತೆಗ್ದಿದ್ರು ಎಲ್ಲಾ ಮಹಿಳೆಗಳು. ಮತ್ತ ವಿಶೇಷ ಅಂದ್ರ ಅದ್ರೊಳಗ ಅಗದಿ ಹದಿನೈದು ವರ್ಷ ಆ, ಆ, ಹಿಡಿದು ಸೆವೆಂಟಿ ಟೂ ಇಯರ್ಸ್ ದವ್ರ ಅಜ್ಜಿನೂ ಮೂರು ತಾಸು ಕೂತ ರಂಗೋಲಿಯನ್ನು ತೆಗ್ದಿದ್ರು. ಅಗದಿ ಕಣ್ಣು ತುಂಬೆ ನೋಡುವಂಗ ಅದ್ ಒಂದು ದೃಶ್ಯ ಇತ್ತು. ಅದ್ರ ಜೊತೆ ನಾವು hair style competition, mehndi competition, ಆಮೇಲೆ ಕವಿಗೋಷ್ಠಿ, ಕ- ಅಥಣಿ ಒಳಗ ಮೊಟ್ಟ ಮೊದಲ ಆಗಿದ್ದ ಕಾರ್ಯಕ್ರಮ ಇದು ಕವಿಗೋಷ್ಠಿ ಕಾರ್ಯಕ್ರಮ ಮಾಡಿದ್ವಿ. ಆಮೇಲೆ ಕಿವಿ ಮಷಿನ್ಗಳ ಕೊಟ್ವಿ. ಆಮೇಲೆ ಇನ್ನು ವೀಲ್ ವೀಲ್ ಚೇರ್ ವಿತರಣೆ ಮಾಡಿದ್ವಿ ವೃದ್ಧಾಶ್ರಮ ಒಳಗೆ. ಆಮೇಲೆ ಇಲ್ಲೇ ಅನಾಥಾಶ್ರಮ ಒಳಗ್ ಬೆಡ್ಶೀಟ್ ಚಾದರನ್ನು ಹಂಚಿದ್ವಿ. ಆಮೇಲೆ ಇದು ಇಲ್ಲಿಗೆ ಮುಗ್ದಿಲ್ಲ ನಮ್ದು, ಇದು ವರ್ಷ ಮುಗಿಯೋದು ಜೂನಿಗೆ ಮುಗೀತದ. ಜೂನ್ ತನ ನಾವ್ ಇಪ್ಪತ್ತೈದು ಕಾರ್ಯಕ್ರಮ ಒಳಗ್ ಎಲ್ಲ ಮುಗಿಸ್ತೀವಿ ಅಂತ ಹೇಳಿ ನಿಮಗ್ ಒಂದ್ ಆಶ್ವಾಸನೆ ಕೊಡ್ತೀನಿ. ಜೂನ್ ತನ ನಾವ್ ಇಪ್ಪತ್ತೈದು ವರ್ಷದ ಇಪ್ಪತ್ತೈದು ಕಾರ್ಯಕ್ರಮ ಮಾಡ್ತೀವಿ. ಅದ್ರ ಜೊತೆ ನಿಮ್ಮೆಲ್ಲ ಅಥಣಿದವ್ರದ್ದು ಸಹಕಾರ್ಯ ಬೇಕು.